ಮಾರುತಿ ಸುಜುಕಿ ಇಂಡಿಯಾ ಲಿಮಿಟೆಡ್ ಈಗ ಭಾರತ ನಿರ್ಮಿತ ಎಸ್ಯುವಿಯೊಂದನ್ನು ಜಪಾನಿಗೆ ರಫ್ತು ಆರಂಭಿಸಿದೆ. ಮಾರುತಿ ಸುಜುಕಿ ಜನಪ್ರಿಯ Made in India Fronx compact SUV ಜಪಾನಿಗೆ ರಫ್ತಾಗುತ್ತಿದೆ. ಅದೂ ಅಲ್ಲದೆ, ಫ್ರಾಂಕ್ಸ್ ಜಪಾನ್ನಲ್ಲಿ ಬಿಡುಗಡೆಯಾಗುತ್ತಿರುವ ಮಾರುತಿ ಸುಜುಕಿಯ ಮೊದಲ ಎಸ್ಯುವಿ ಆಗಿದೆ. ಮಾರುತಿ ಸುಜುಕಿಯ ಗುಜರಾತಿನ ಪ್ಲಾಂಟ್ನಲ್ಲಿ ತಯಾರಾದ 1600ಕ್ಕಿಂತ ಅಧಿಕ ಎಸ್ಯುವಿಗಳನ್ನು ಗುಜರಾತ್ನ ಪಿಪಾವಾವ್ ಬಂದರಿನಿಂದ ಜಪಾನಿಗೆ ರವಾನಿಸಲಾಗಿದೆ. 2016ರಲ್ಲಿ ಬಲೆನೊ ನಂತರ ಮಾರುತಿ ಸುಜುಕಿ ಫ್ರಾಂಕ್ಸ್ ಜಪಾನ್ಗೆ ರಫ್ತಾಗುತ್ತಿರುವ ಮಾರುತಿ ಸುಜುಕಿಯ ಎರಡನೇ ಮಾದರಿಯಾಗಿದೆ. 2023ರ ದೆಹಲಿ ಆಟೋ ಎಕ್ಸ್ಪೋದಲ್ಲಿ ಅನಾವರಣಗೊಂಡಿದ್ದ ಫ್ರಾಂಕ್ಸ್ ಐದು ಟ್ರಿಮ್ ಹಾಗೂ ಎರಡು ಎಂಜಿನ್ ಆಯ್ಕೆಯೊಂದಿಗೆ ಲಭ್ಯವಿದೆ. ಈ ಎಸ್ಯುವಿಯ ಎಕ್ಸ್ ಶೋರೂಮ್ ಬೆಲೆ 7.51 ಲಕ್ಷ ರೂಪಾಯಿಯಿಂದ 13.04 ಲಕ್ಷ ರೂಪಾಯಿ ತನಕ ಇದೆ. ಭಾರತದಲ್ಲಿ Fronx 1.2 litre NA four cylinder petrol engine ಮತ್ತು 1 litre booster jet three cylinder turbo charged petrol engine ಆಯ್ಕೆಯಲ್ಲಿ ಲಭ್ಯವಿದೆ. ಎರಡೂ ಇಂಜಿನ್ಗಳು ಫೈವ್ ಸ್ಪೀಡ್ ಮ್ಯಾನ್ಯುಯಲ್ ಅಥವಾ ಆಟೋಮ್ಯಾಟಿಕ್ ಟ್ರಾನ್ಸ್ಮಿಷನ್ನೊಂದಿಗೆ ಜೋಡಿಯಾಗಿ ಬರುತ್ತವೆ. ಇನ್ನು ವೈಶಿಷ್ಟ್ಯಗಳ ವಿಷಯದಲ್ಲಿ, ಇದು 9 ಇಂಚಿನ touch screen infotainment, auto IRVM, roof rails, telescopic adjustable steering wheel, 360 degree camera, ambient lighting, wireless charger ಮತ್ತು ಆರು ಏರ್ ಬ್ಯಾಗ್ ಸೇರಿದಂತೆ ಸಾಕಷ್ಟು ವೈಶಿಷ್ಟ್ಯಗಳನ್ನು ಹೊಂದಿದೆ.